ಜನಸಾಮಾನ್ಯರಲ್ಲಿ ಒಂದು ಲೆವೆಲ್ ಆಫ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರೋ ಮಟ್ಟಕ್ಕೆ India is a dead economy ಅಂತ ಹೇಳ್ಕೊಂತಿರೋದು.
Everybody knows that the Indian economy is a dead economy.
ಜಾಗತಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಶೇಕಡಾವಾರು ಲೆಕ್ಕದಲ್ಲಿ ಭಾರತದ ಕೊಡುಗೆ ಅಮೇರಿಕದ ಕೊಡುಗೆಗಿಂತ ಜಾಸ್ತಿ ಇದೆ. This is the most important data. Rahul Gandhi ಅವರಿಗೆ ಗೊತ್ತಿರಬೇಕಾಗಿತ್ತಲ್ವ? ಈಗೇನು ಹೇಳ್ತಾರೆ? 8.2% GDP ಅಭಿವೃದ್ಧಿ ಬಂದಿದೆ. ನಮಗೂ ಎರಡನೇ ಸ್ಥಾನದಲ್ಲಿ ಇರುವ ಚೀನಾಕ್ಕೂ ವ್ಯತ್ಯಾಸ ಎಷ್ಟು ಅಂದರೆ, ಚೀನಾದ GDP ಏನಿದೆ ಎರಡನೇ ತ್ರೈಮಾಸಿಕದಲ್ಲಿ ಅದರ 50% ಜಾಸ್ತಿ ನಮ್ಮದು. ಅವರದ್ದು 4.8, ಭಾರತದ್ದು 8.2. ರಿಮಾರ್ಕಬಲ್ ಅಚೀವ್ಮೆಂಟ್ ಸ್ನೇಹಿತರೆ. ಈ ಅಭೂತಪೂರ್ವ ಸಾಧನೆ ಏನಿದೆ, ಇದು ಒಂದು ಮ್ಯಾಜಿಕ್ ವ್ಯಾಂಡಿಂದ, ಅಂದರೆ ಒಂದು ಮಂತ್ರದಂಡದಿಂದ ಸುಲಭವಾಗಿ ಸಾಧನೆ ಆಗಿರೋದಲ್ಲ. ಇದರ ಹಿಂದೆ 11 ವರ್ಷಗಳ ನಿರಂತರ ಶ್ರಮ ಇದೆ. ಸಂವಾದದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. 2025-26ನೇ ಸಾಲಿನ ಎರಡನೇ ತ್ರೈಮಾಸಿಕದಲ್ಲಿ, ಅಂದರೆ ಪ್ರಸಕ್ತ ಸಾಲಿನ ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಒಳಗೊಂಡ ಈ 3 ತಿಂಗಳು ಒಳಗೊಂಡ ಎರಡನೇ ತ್ರೈಮಾಸಿಕದಲ್ಲಿ ಭಾರತದ GDP ಎಲ್ಲ ಚಿಂತಕರು, ಅನಲಿಸ್ಟ್ಗಳು ಹಾಗೂ International Monetary Fund, World Bank ಮುಂತಾದ ಜಾಗತಿಕ ಹಣಕಾಸು ಸಂಸ್ಥೆಗಳು, ಮೊರ್ಗಾನ್ ಸ್ಟ್ಯಾನ್ಲಿ, ಗೋಲ್ಡ್ಮನ್ ಸ್ಯಾಕ್ಸ್ ಮುಂತಾದ ಜಾಗತಿಕ ಹೂಡಿಕೆ ಸಂಸ್ಥೆಗಳು ಇವರೆಲ್ಲರ ನಿರೀಕ್ಷೆಯನ್ನು ದೊಡ್ಡ ಪ್ರಮಾಣದಲ್ಲಿ ಮೀರಿ 8.2% ಅಭಿವೃದ್ಧಿಯ ದರವನ್ನು ಸಾಧಿಸಿದೆ. ಈ ಮಾಹಿತಿಯನ್ನು ನವೆಂಬರ್ 29 ಶುಕ್ರವಾರ ನ್ಯಾಷನಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್ ಸಂಪೂರ್ಣ ಮಾಹಿತಿಯೊಂದಿಗೆ ಈ ಅಂಶವನ್ನು ಬಿಡುಗಡೆ ಮಾಡಿದೆ. ಸ್ನೇಹಿತರೆ, this is the remarkable achievement. ಕಳೆದ 6 ತ್ರೈಮಾಸಿಕಗಳಲ್ಲಿ ಇದು ಅತ್ಯಂತ ಹೆಚ್ಚಿನ GDP ಅಭಿವೃದ್ಧಿಯ ದರ. ಇದೇ ವರ್ಷ ಮೊದಲ ತ್ರೈಮಾಸಿಕದಲ್ಲಿ ಭಾರತ 7.8% ಅಭಿವೃದ್ಧಿಯ ದರವನ್ನು ಸಾಧಿಸಿತ್ತು. ನಿನ್ನೆ 8 ಪಾಯಿಂಟ್ ಅಭಿವೃದ್ಧಿಯ ದರ ಭಾರತ ಎರಡನೇ ತ್ರೈಮಾಸಿಕದಲ್ಲಿ ಸಾಧಿಸಿದೆ ಅನಿಸಿದಾಗ ನನಗೆ ನೆನಪಾಗಿದ್ದ ಮೊದಲನೇ ಅಂಶ ಯಾವುದು ಗೊತ್ತಾ? ಜುಲೈ 31, 2025ರಂದು ಅಮೇರಿಕದ ಅಧ್ಯಕ್ಷರಾದ ಡೊನಾಲ್ಡ್ ಟ್ರಂಪ್ ಅವರು ಟ್ರುತ್ ಸೋಷಿಯಲ್ನಲ್ಲಿ ಭಾರತವನ್ನು ಡೆಡ್ ಎಕಾನಮಿ ಅಂತ ಕರೆದರು. India is a dead economy. Of course ಅವರಿಗೆ ಏಷ್ಯಾ ಖಂಡದಲ್ಲಿ ಅವರ ಪ್ರಗತಿಗೆ ಭಾರತ ಅತ್ಯಗತ್ಯವಾಗಿದೆ. ಆ ಹಿನ್ನೆಲೆಯಲ್ಲಿ ಮೋದಿ ಸರ್ಕಾರ ಅವರ ತಾಳಕ್ಕೆ ಸರಿಯಾಗಿ ಕೇಳಬೇಕು. ಮೋದಿ ಸರ್ಕಾರ ಯಾವ ಕಾರಣಕ್ಕೂ ತಯಾರಿಲ್ಲ. ತನ್ನ ದೇಶದ ಅಭಿವೃದ್ಧಿ ಬಗ್ಗೆ ಮಾತ್ರ ಪ್ರಧಾನಿ ಮೋದಿಯವರು ತಾವು ಹೇಳಿದಾರಲ್ಲ, ನೇಷನ್ ಫಸ್ಟ್ ಅನ್ನೋದಕ್ಕೆ ಮಾತ್ರ ಆದ್ಯತೆ ಕೊಡ್ತಾರೆ. ಇದೇ ಮೂಲ ಕಾರಣ, ಬೇರೆ ಏನೂ ಅಲ್ಲ. ಆದರೆ ಬೇಸರ ಆಗಿರೋದು ಎಲ್ಲಿಂದರೆ, ಭಾರತದ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಆಗಿರುವ ಮಾನ್ಯ ರಾಹುಲ್ ಗಾಂಧಿಯವರು ಇದು ಅಕ್ಷರಶಃ ಸತ್ಯ ಅಂತ ಹೇಳಿ ಅವರ ಜೊತೆಯಲ್ಲಿ ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ನಾಯಕರು ಒಂದು ತಿಂಗಳ ಕಾಲ ಯಾವ ಮಟ್ಟಕ್ಕೆ ಅಪಪ್ರಚಾರ ಮಾಡಿದ್ರು ಅಂದರೆ, ಭಾರತವನ್ನು ಡಿಮಾರಲೈಸ್ ಮಾಡುವ ಮಟ್ಟಕ್ಕೆ, ಜನಸಾಮಾನ್ಯರಲ್ಲಿ ಒಂದು ಲೆವೆಲ್ ಆಫ್ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರೋ ಮಟ್ಟಕ್ಕೆ India is a dead economy ಅಂತ ಹೇಳ್ಕೊಂತಿರೋದು.
Everybody knows that the Indian economy is a dead economy.
I'm glad that President Trump has stated a fact.
ಸ್ನೇಹಿತರೆ, ಇಲ್ಲಿ ಇನ್ನೊಂದು ಪ್ರಮುಖ ಸಂಗತಿ ಏನು ಗೊತ್ತಾ? ಇತ್ತೀಚೆಗೆ ಆಗಸ್ಟ್ ತಿಂಗಳಲ್ಲೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿರುವ ಸಂಜಯ್ ಮಲ್ಹೋತ್ರಾ ಅವರು ಸ್ಪಷ್ಟವಾಗಿ ಒಂದು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿದ್ರು. ಜಾಗತಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಪರ್ಸಂಟೇಜ್ ಲೆಕ್ಕದಲ್ಲಿ, ಶೇಕಡಾವಾರು ಲೆಕ್ಕದಲ್ಲಿ ಭಾರತದ ಕೊಡುಗೆ ಅಮೇರಿಕದ ಕೊಡುಗೆಗಿಂತ ಜಾಸ್ತಿ ಇದೆ. This is the most important data. I repeat it. The contribution of India to the global GDP in percentage terms is much, much more than the contribution of America. ಇದಕ್ಕೆ ರಾಹುಲ್ ಗಾಂಧಿ ಅವರಿಗೆ ಗೊತ್ತಿರಬೇಕಾಗಿತ್ತಲ್ವ? ಕಾಂಗ್ರೆಸ್ ಪಕ್ಷದ ಹಿರಿಯ ಧುರೀಣರಿಗೆ ಗೊತ್ತಿರಬೇಕಾಗಿತ್ತಲ್ವ? ಆದರೂ ಕಂಟಿನ್ಯೂ ಮಾಡಿದ್ರು. ಈಗೇನು ಹೇಳ್ತಾರೆ? 8.2% GDP ಅಭಿವೃದ್ಧಿ ಬಂದಿದೆ. ಸ್ನೇಹಿತರೆ, ಕೊರೋನಾ ಮಹಾಮಾರಿಯ ನಂತರ 2021-22ರಿಂದ ನಿರಂತರವಾಗಿ ಇಲ್ಲಿಯ ತನಕನೂ ಸಹ ಭಾರತ ಮೇಜರ್ ಎಕಾನಮೀಸ್ಗಳಲ್ಲಿ, ಅಂದರೆ ದೊಡ್ಡ ಆರ್ಥಿಕತೆಗಳಲ್ಲಿ ಅಭಿವೃದ್ಧಿಯ ದರದಲ್ಲಿ ಭಾರತ ಅಗ್ರಸ್ಥಾನದಲ್ಲಿದೆ. 2021ರಲ್ಲಿ ಭಾರತ ಬ್ರಿಟನ್ನನ್ನು ಹಿಂದಿಕ್ಕಿ ವಿಶ್ವದ 5ನೇ ಅತಿ ದೊಡ್ಡ ಆರ್ಥಿಕತೆಯಾಯಿತು. ಈಗ ಕೆಲವು ತಿಂಗಳ ಹಿಂದೆ, 6 ತಿಂಗಳ ಹಿಂದೆ ಭಾರತ ಜಪಾನನ್ನು ಹಿಂದಿಕ್ಕಿ ವಿಶ್ವದ 4ನೇ ಅತಿ ದೊಡ್ಡ ಆರ್ಥಿಕತೆಯಾಗಿದೆ. ಇಂಥ ಭಾರತವನ್ನು ಡೆಡ್ ಎಕಾನಮಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಈಗ 8.2% ಅಭಿವೃದ್ಧಿ ದರ ಬಂದಿದೆ. ಟ್ರಂಪು ಅಮೇರಿಕಾದ ಅಧ್ಯಕ್ಷರು, ಅವರು ಹೇಳ್ಕೋತಾರೆ. What about ಮಾನ್ಯ ರಾಹುಲ್ ಗಾಂಧಿಯವರು? ಸ್ನೇಹಿತರೆ, 2014ರಲ್ಲಿ ಮೋದಿ ಸರ್ಕಾರಕ್ಕೆ ಅಧಿಕಾರ ಹಸ್ತಾಂತರ ಮಾಡುವ ಹಿಂದಿನ ವರ್ಷ, ಅಂದರೆ 2013-14ರಲ್ಲಿ ನವೆಂಬರ್ 2013ರಂದು ಕಾಂಗ್ರೆಸ್ ಸರ್ಕಾರ GDP ಅಂಕಿಅಂಶಗಳನ್ನು ಬಿಡುಗಡೆ ಮಾಡ್ತು. 2013ರ ಎರಡನೇ ತ್ರೈಮಾಸಿಕದಲ್ಲಿ ಭಾರತದ GDP 4.8% ಇತ್ತು. ಈಗ ಎಷ್ಟಿದೆ ಹೇಳಿ? 8.2%. ನವೆಂಬರ್ ಅಕ್ಟೋಬರ್ ತಿಂಗಳು 2013ರ ಬೆಲೆ ಏರಿಕೆ ಎಷ್ಟು ಗೊತ್ತಾ? ಇನ್ಫ್ಲೇಷನ್ 11.24%, double digit. Food inflation 20% ದಾಟಿತ್ತು. ಈಗ ಎಷ್ಟಿದೆ ಹೇಳಿ ಬೆಲೆ ಏರಿಕೆ ಅಂದರೆ ಇನ್ಫ್ಲೇಷನ್ನು ಅಕ್ಟೋಬರ್ ತಿಂಗಳಿಗೆ 0.25%, 1% ಇಲ್ಲ. ಅದರ ಹಿಂದಿನ ತಿಂಗಳು ಸೆಪ್ಟೆಂಬರ್ನಲ್ಲಿ 0.45%. ಇದು ದಾಖಲೆ ಮಟ್ಟದ ಇಳಿಕೆಯಾಗಿರುವಂತಹದ್ದು ಬೆಲೆ ಏರಿಕೆ. ಮೂರನೇದಾಗಿ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್, ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಕೆಟ್ಟ ಸಾಲಗಳು ಅಂತ ಕರಿತೀವಿ. ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ 14.58% ತಲುಪಿತ್ತು. ರಾಷ್ಟ್ರೀಕೃತ ಬ್ಯಾಂಕುಗಳು ಮುಳುಗಿ ಹೋಗುವ ಮಟ್ಟದ ಕೆಟ್ಟ ಸಾಲಗಳಿದು. ಇವತ್ತೆಷ್ಟಕ್ಕೆ ತಂದಿದ್ದೀವಿ ಹೇಳಿ ಮೋದಿ ಸರ್ಕಾರ?
2.6%ಗೆ 2025-26ರ ಅಂತ್ಯಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ ಇಳಿದಿದೆ. ಇವೆಲ್ಲ ರಿಮಾರ್ಕಬಲ್ ಅಚೀವ್ಮೆಂಟ್ಸ್. ಇದರ ಜೊತೆಯಲ್ಲಿ look at the world. August 1, 2025ರಂದು Trump Bharat ಸರ್ಕಾರದ ಮೇಲೆ 25% ಟ್ಯಾರಿಫನ್ನು ವಿಧಿಸಿದರು. ಅದೇ ಆಗಸ್ಟ್ ತಿಂಗಳ 27ನೇ ತಾರೀಕು ಅದನ್ನು ಡಬ್ಬಲ್ ಮಾಡಿದ್ರು. ಭಾರತ ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡುವಂತಹ ಎಲ್ಲ ಸರಕುಗಳ ಮೇಲೆ 50% ತೆರಿಗೆಯನ್ನು ವಿಧಿಸಿದರು. ಅಂದರೆ ಆ ಎಕ್ಸ್ಟೆಂಟ್ ಭಾರತದ ಸರಕುಗಳು ದುಬಾರಿ ಆಗ್ತವೆ. ಸ್ನೇಹಿತರೆ, ಭಾರತದ ಸಮಗ್ರ ಎಕ್ಸ್ಪೋರ್ಟ್ನಲ್ಲಿ ಸಿಂಹಪಾಲು ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಆಗುತ್ತೆ. ಹೀಗಿರುವಾಗ ನಮ್ಗೆ ಇದರಿಂದ ತುಂಬ ದೊಡ್ಡ ಪೆಟ್ಟು ಬೀಳುತ್ತೆ ಅಲ್ವಾ? ಇದು ಪ್ರಮುಖ ಕಾರಣ. ಜಾಗತಿಕವಾಗಿ ಎರಡನೇ ಕಾರಣ ಏನು ಅಂದರೆ, ಗಾಜಾ ಸ್ಟ್ರಿಪ್ನಲ್ಲಿ ಪ್ಯಾಲೆಸ್ಟೈನ್ ಉಗ್ರಗಾಮಿಗಳು ಅಂದರೆ ಹಮಾಸ್ ಮತ್ತು ಇಸ್ರೇಲ್ ನಡುವೆ ಭೀಕರ ಕದನ ನಡೀತಾ ಇತ್ತು. ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಸಂಘರ್ಷ ತೀವ್ರವಾಗಿತ್ತೇ ಹೊರತು ಕಡಿಮೆ ಸಹ ಇನ್ನೂ ಆಗಿಲ್ಲ. ಇದರಿಂದಾಗಿ ಜಗತ್ತಿನ ಶ್ರೀಮಂತ ರಾಷ್ಟ್ರಗಳು ಒಳಗೊಂಡಂತೆ ಎಲ್ಲ ದೇಶಗಳ ಅಭಿವೃದ್ಧಿ ಇರಲಿ ಗಣನೀಯವಾಗಿ ಕುಸಿತಾ ಇದೆ. You look at this table ಸ್ನೇಹಿತರೆ, 2025ರ ಜುಲೈಯಿಂದ ಸೆಪ್ಟೆಂಬರ್ 30ಕ್ಕೆ ಅಂತ್ಯಗೊಂಡ ತ್ರೈಮಾಸಿಕದಲ್ಲಿ ಪ್ರಮುಖ ರಾಷ್ಟ್ರಗಳ ಅಭಿವೃದ್ಧಿಯ ದರವನ್ನು ಇಲ್ಲಿ ಕೊಟ್ಟಿದ್ದೀನಿ. ತಾವು ಅದನ್ನು ಒಂದು ಸಲ ಅವಲೋಕನ ಮಾಡಿ. ರಷ್ಯಾ 0.9%, ದಕ್ಷಿಣ ಆಫ್ರಿಕಾ 0.8%, ಫ್ರಾನ್ಸ್ 0.5%, Britain 0.1%, Germany 0%. 27 ರಾಷ್ಟ್ರಗಳ ಒಕ್ಕೂಟವಾಗಿರುವ ಯುರೋಪಿಯನ್ ಯೂನಿಯನ್ನ ಸಮಗ್ರ GDP 0.3%. ಅಮೇರಿಕಾದ್ದು ಆ್ಯಕ್ಚುವಲ್ ಇನ್ನೂ ಅನೌನ್ಸ್ ಮಾಡಿಲ್ಲ, 2%. ಚೀನಾದ್ದು 4.8%. ಭಾರತದ GDP ಎರಡನೇ ತ್ರೈಮಾಸಿಕದಲ್ಲಿ 8.2%. ನಮಗೂ ಎರಡನೇ ಸ್ಥಾನದಲ್ಲಿ ಇರುವ ಚೀನಾಕ್ಕೂ ವ್ಯತ್ಯಾಸ ಎಷ್ಟು ಅಂದರೆ, ಚೀನಾದ GDP ಏನಿದೆ ಎರಡನೇ ತ್ರೈಮಾಸಿಕದಲ್ಲಿ ಅದರ 50% ಜಾಸ್ತಿ ನಮ್ಮದು. ಅವರದ್ದು 4.8, ಭಾರತದ್ದು 8.2. ರಿಮಾರ್ಕಬಲ್ ಅಚೀವ್ಮೆಂಟ್ ಸ್ನೇಹಿತರೆ. ಈ ಅಭೂತಪೂರ್ವ ಸಾಧನೆ ಏನಿದೆ ಇದು ಒಂದು ಮ್ಯಾಜಿಕ್ ವ್ಯಾಂಡಿಂದ, ಅಂದರೆ ಒಂದು ಮಂತ್ರದಂಡದಿಂದ ಸುಲಭವಾಗಿ ಸಾಧನೆ ಆಗಿರೋದಲ್ಲ. ಇದರ ಹಿಂದೆ 11 ವರ್ಷಗಳ ನಿರಂತರ ಶ್ರಮ ಇದೆ. ಮೊದಲನೇದಾಗಿ 2016ರಲ್ಲಿ ಮುಳುಗಿ ಹೋಗುತ್ತಿರುವ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಉಳಿಸ್ಲಿಕ್ಕೋಸ್ಕರ ದಿವಾಳಿತನದ ಕಾಯಿದೆ, ಇನ್ಸಾಲ್ವೆನ್ಸಿ ಬ್ಯಾಂಕ್ರಪ್ಟಸಿ ಕೋಡನ್ನು ಜಾರಿಗೆ ತಂದು ಅದನ್ನು ಸಂಪೂರ್ಣವಾಗಿ ಅನುಷ್ಠಾನಗೊಳಿಸೋದ್ರಿಂದ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಉಳಿಸಲಾಯಿತು. ಇವತ್ತು ನಾನ್ ಪರ್ಫಾರ್ಮಿಂಗ್ ಅಸೆಟ್ಸು 3%ಕ್ಕಿಂತ ಕಡಿಮೆ ಇದೆ. 2.5 to 2.6% ಇತ್ತು.
ಎರಡನೇದಾಗಿ, ವ್ಯಾಪಾರ ಮತ್ತು ವಹಿವಾಟಿನಲ್ಲಿ ಕಾಳಧನದ ಸೃಷ್ಟಿ ಮತ್ತು ತೆರಿಗೆ ವಂಚನೆಯನ್ನು ನಿಲ್ಲಿಸಲಿಕ್ಕೋಸ್ಕರ GST, ಸರಕು ಮತ್ತು ಸೇವಾ ತೆರಿಗೆಯನ್ನು ಜಾರಿಗೆ ತರಲಾಯಿತು. ಇದರ ಜೊತೆಯಲ್ಲಿ ನ್ಯಾಷನಲ್ ಇನ್ಫ್ರಾಸ್ಟ್ರಕ್ಚರ್ ಪೈಪ್ಲೈನ್ ಮತ್ತು ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆ ಇವೆರಡನ್ನ ಮೇಳೈಸಿಕೊಂಡು ಕಳೆದ 7-8 ವರ್ಷಗಳಲ್ಲಿ 70 ಲಕ್ಷ ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣವನ್ನು ಕೇಂದ್ರ ಸರ್ಕಾರ ಮೂಲಸೌಕರ್ಯ ಯೋಜನೆಯಲ್ಲಿ ಹೂಡಿಕೆ ಮಾಡಿದೆ. ಇದರ ಮಲ್ಟಿಪ್ಲೈಯರ್ ಎಫೆಕ್ಟ್ ಇರುತ್ತೆ, ಅಭಿವೃದ್ಧಿನೇ ಆಗುತ್ತೆ, ಉದ್ಯೋಗ ಸೃಷ್ಟಿಯೂ ಆಗುತ್ತೆ. ನಾಲ್ಕನೇದಾಗಿ, ಜನಸಾಮಾನ್ಯರ ಜೀವನದಲ್ಲಿ ನಿರಂತರ ಸುಧಾರಣೆಯ ಬಗ್ಗೆ ಮೋದಿ ಸರ್ಕಾರ ಫೆಬ್ರವರಿ 1, 2025ರಂದು ಮಂಡಿಸಿದ ಬಜೆಟ್ನಲ್ಲಿ ಆದಾಯ ತೆರಿಗೆಯ ಮಿತಿಯನ್ನು ಒಂದೇ ಬಾರಿಗೆ ಸ್ನೇಹಿತರೆ, ಇನ್ನು ಒನ್ ಶಾಟ್ 12 ಲಕ್ಷ ರೂಪಾಯಿಗೆ ಏರಿಸಿತು. ಇದಾದ ಕೇವಲ 7 ತಿಂಗಳ ನಂತರ GST 2.0 ಸುಧಾರಣೆಯಲ್ಲಿ ಗಣನೀಯವಾಗಿ ತೆರಿಗೆ ಇಳಿಕೆಯನ್ನು ಮಾಡಲಾಗಿದೆ. ಇದು ಮೋದಿ ಸರ್ಕಾರಕ್ಕೆ ಜನಸಾಮಾನ್ಯರ ಸಮಸ್ಯೆಗಳಿಗೆ ಯಾವ ಮಟ್ಟಕ್ಕೆ ಸ್ಪಂದಿಸುತ್ತೆ ಅನ್ನೋದಕ್ಕೆ ಇದು ಒಂದು ಉತ್ತಮವಾದ ನಿದರ್ಶನ. ಇದರಿಂದಾಗಿ ಕನ್ಸಂಪ್ಷನ್ ಬೂಮ್ ಅಂತ ಏನು ಹೇಳ್ತೀವಿ, 140 ಕೋಟಿ ಜನರು ಬಳಕೆ ಮಾಡುವಂತಹ ಪದಾರ್ಥಗಳು, ಇದಕ್ಕೆ ಒಂದು ಭದ್ರವಾದ ಅಡಿಪಾಯವನ್ನು ಹಾಕಲಾಗಿದೆ. ಪರಿಣಾಮ ಏನು ಗೊತ್ತಾ? ಒಂದೇ ಎಕ್ಸಾಂಪಲ್ ಹೇಳೋದಾದರೆ, GST 2.0ನಿಂದ ಸೆಪ್ಟೆಂಬರ್ 22ರಂದು GST 2.0 ಚಾಲನೆಗೆ ಬಂತು. ಆ ಮೊದಲನೇ ದಿನವೇ ನಮ್ಮ ದೇಶದಲ್ಲಿ ಸೆಕೆಂಡಿಗೆ ಒಂದು ಕಾರಿನ ತರಹ ಆ ಒಂದು ದಿನದಲ್ಲಿ 55,000 ಕಾರುಗಳು ಮಾರಾಟ ಆಯಿತು. ಅಂದರೆ ಇದು ಅಭಿವೃದ್ಧಿಗೆ ಯಾವ ಮಟ್ಟಕ್ಕೆ ಉತ್ತೇಜನ ನೀಡುತ್ತೆ ಅನ್ನೋದಕ್ಕೆ ಸಾಕ್ಷಿ. ಸ್ನೇಹಿತರೆ, ಈಗ ಕೊನೆಯದಾಗಿ ಈ 8.2% ಅಭಿವೃದ್ಧಿ ಬಂದಿದೆಯಲ್ಲ, ಇದಕ್ಕೆ ಯಾವ ಯಾವ ಕ್ಷೇತ್ರಗಳು, ಪ್ರಮುಖವಾದ ಕ್ಷೇತ್ರಗಳು ಎಷ್ಟು ಕೊಡುಗೆ ನೀಡಿವೆ ಅಂತ. ಮೊದಲನೇದಾಗಿ ಹೇಳೋದಾದರೆ ಕೃಷಿ ಕ್ಷೇತ್ರ 3.5% ಅಭಿವೃದ್ಧಿ ಬಂದಿದೆ. ಅಂದರೆ ಉತ್ಪಾದನೆ ಔಟ್ಪುಟ್ ಗಣನೀಯವಾಗಿ ಏರಿಕೆಯಾಗಿದೆ. ಅದರಲ್ಲಿ ಪ್ರಮುಖವಾಗಿ ಆಗಿರೋದೇನು ಅಂದರೆ ರೂರಲ್ ಎಕಾನಮಿ ಏನಿದೆ ಅದು ರಿವೈವ್ ಆಗ್ತಾ ಇದೆ. ಜನರು spending in the rural area ಅಂತ ಕರಿತೀವಿ. ರೂರಲ್ ಸ್ಪೆಂಡಿಂಗ್, ಗ್ರಾಮೀಣ ಭಾರತದಲ್ಲಿ ಹೆಚ್ಚು ಜನ ಹೆಚ್ಚಾಗಿ ಖರ್ಚು ಮಾಡ್ತಿದ್ದಾರೆ. ಉದಾಹರಣೆಗೆ ಟ್ರ್ಯಾಕ್ಟರ್ಸ್ ಖರೀದಿ ಕಳೆದ 11 ವರ್ಷಗಳಲ್ಲಿ ದಾಖಲೆ ಮಟ್ಟದಲ್ಲಿ ಖರೀದಿಯಾಗಿದೆ. ಕಾರಣ ಏನು ಗೊತ್ತಾ? 18% GST ಇತ್ತು ಟ್ರ್ಯಾಕ್ಟರ್ಸ್ ಮೇಲೆ, ಇವತ್ತು 5%ಗೆ ಇಳಿಸಿದ್ದಾರೆ. ಗ್ರಾಮೀಣ ಭಾರತದಲ್ಲಿ ಟೂ ವೀಲರ್ಸ್ಗಳ ಖರೀದಿ ಈ ಎರಡನೇ ತ್ರೈಮಾಸಿಕದಲ್ಲಿ 52% ಜಾಸ್ತಿಯಾಗಿದೆ. ಯಾಕೆ ಹೇಳಿ? 28% ಇತ್ತು GST, ಅದನ್ನು 18%ಗೆ ಇಳಿಸಿದ್ದಾರೆ. ದೇಶದ 58% ಜನ ಇರೋದು ಗ್ರಾಮೀಣ ಭಾರತದಲ್ಲಿ. ಯಾವಾಗ GST 2.0 ಗಣನೀಯವಾಗಿ ಇಳಿತೋ ಜನರ ಕೈಯಲ್ಲಿ ಹಣದ ಹರಿವಿತ್ತು, ಖರೀದಿ ನಡೀತಾ ಇದೆ. ಆದ್ದರಿಂದ ಗ್ರಾಮೀಣ ಭಾರತ ಸುಭದ್ರವಾಗಿದೆ, ಕನ್ಸಂಪ್ಷನ್ ಬೂಮ್ ಬಂದಿದೆ. ಮೂರನೇದಾಗಿ ಹೇಳೋದಾದರೆ ಮ್ಯಾನುಫ್ಯಾಕ್ಚರಿಂಗ್ ವಲಯದಲ್ಲಿ ದೊಡ್ಡ ಬೂಸ್ಟ್ ಬಂದಿದೆ. 9.1% ಏರಿಕೆಯನ್ನು ನಾವು ನೋಡಿದ್ದೀವಿ. ಯಾವ ಮಟ್ಟಕ್ಕೆ ಪರಿಣಾಮ ಆಗಿದೆ ಅಂತ ಹೇಳಿದ್ರೆ, ಎಕ್ಸ್ಪೋರ್ಟ್ಸು ಟ್ರಂಪ್ ಟ್ಯಾರಿಫ್ ಇದ್ದರೂ ಸಹ ಭಾರತದ ಎಕ್ಸ್ಪೋರ್ಟ್ಸು 8% ಜಾಸ್ತಿಯಾಗಿದೆ. This is one of the remarkable achievement. ಮೂರನೇದಾಗಿ ಈ ಪಬ್ಲಿಕ್ ಎಕ್ಸ್ಪೆಂಡಿಚರ್ಸ್ ಏನಿದೆ, ಗೌರ್ನಮೆಂಟ್ ಸ್ಪೆಂಡಿಂಗ್ ಅಂತ ಏನು ಕರಿತೀವಿ, public utility and defence expenditure 9.7%ನ್ನು ತಲುಪಿದೆ. ದೇಶದ GDPಗೆ ಸರ್ಕಾರದ ಸ್ಪೆಂಡಿಂಗ್ ಏನಿದೆ ಅದು 10% ಕೊಡುಗೆಯನ್ನು ನೀಡುತ್ತೆ. ಹೀಗಿರುವಾಗ ವಿಶ್ಲೇಷಣೆ ಮಾಡಿ ಹೇಳೋದಾದರೆ, ಕೇಂದ್ರ ಸರ್ಕಾರ ಈ ಎರಡನೇ ತ್ರೈಮಾಸಿಕದಲ್ಲಿ ಮೂಲಸೌಕರ್ಯ ಕ್ಷೇತ್ರದಲ್ಲಿ ಸುಮಾರು 31% ಹೆಚ್ಚುವರಿ ಹೂಡಿಕೆ ಮಾಡಿದೆ. ಈ ಹೆಚ್ಚಿನ ಹಣ ಎಲ್ಲಿಂದ ಬಂತು, ಎಲ್ಲಿಂದ ಕ್ರೋಢೀಕರಿಸಿದ್ದಾರೆ ಅಂತ ಕೇಳೋದಾದರೆ ಸ್ನೇಹಿತರೆ, ಏಪ್ರಿಲ್ 1ರಿಂದ ಅಕ್ಟೋಬರ್ 30ಕ್ಕೆ ಅಂತ್ಯಗೊಂಡ ಈ 7 ತಿಂಗಳುಗಳಲ್ಲಿ ಭಾರತದ ವಿತ್ತೀಯ ಕೊರತೆ 52.6%, ವಾರ್ಷಿಕ ಗುರಿ ಏನಿದೆ ಅದರ 52.6%ನ್ನು ತಲುಪಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಕಳೆದ ವರ್ಷ ಈ ಅಕ್ಟೋಬರ್ ಅಂತ್ಯದ ವೇಳೆಗೆ ವಿತ್ತೀಯ ಕೊರತೆ ವಾರ್ಷಿಕ GDP ಗುರಿಯ 46.5% ಇತ್ತು. ಅಂದರೆ ಈ ವರ್ಷ ವಿತ್ತೀಯ ಕೊರತೆ 6% ಜಾಸ್ತಿಯಾಗಿದೆ. ಅಂದರೆ ಅಷ್ಟು ಸಾಲ ಮಾಡಿದ್ದಾರೆ ಅಂತ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ಯಾಕಂದರೆ ಇದು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಲ್ಲ, ಇದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಇದರಿಂದ ಉದ್ಯೋಗ ಸೃಷ್ಟಿಯಾಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಜೊತೆಯಲ್ಲಿ ಇನ್ನೊಂದು ತಾವು ಯೋಚನೆ ಮಾಡಬೇಕು. GST 2.0 ಜಾರಿಗೆ ತಂದಿದ್ದು ಸೆಪ್ಟೆಂಬರ್ 22ರಂದು. ದೀಪಾವಳಿ ಹಬ್ಬ ಇದ್ದಿದ್ದು ಅಕ್ಟೋಬರ್ ತಿಂಗಳಲ್ಲಿ. ಜನಗಳಿಗೆ GST 2.0ನ ರಿಯಲ್ ಪರಿಣಾಮ 18%ಇಂದ 5% GST ದರ ಇಳಿಸಿರೋದು, 28%ಇಂದ 18%ಗೆ ಇಳಿಸಿರೋದು, ಇದೆಲ್ಲ ಗೊತ್ತಾಗಲಿಕ್ಕೆ ಒಂದು ತಿಂಗಳು ತೆಗೆದುಕೊಂಡಿದೆ. ಪರಿಣಾಮ ಏನು ಅಂದರೆ ಮೂರನೇ ತ್ರೈಮಾಸಿಕ, ನಾಲ್ಕನೇ ತ್ರೈಮಾಸಿಕದಲ್ಲೂ ಸಹ ಕನ್ಸಂಪ್ಷನ್ ಬೂಮ್ ಇದ್ದೇ ಇರುತ್ತೆ. ಇದರ ಜೊತೆಯಲ್ಲಿ monetary policy committee meeting December first ವೀಕ್ನಲ್ಲಿ ಇಟ್ಕೊಂಡಿದ್ದಾರೆ. ಪ್ರಾಯಶಃ ಅಲ್ಲಿ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡುವ ಸಾಧ್ಯತೆ ನಿಚ್ಚಳವಾಗಿದೆ. ಇಷ್ಟೇ ಅಲ್ಲ, ಅಮೇರಿಕ ಭಾರತದೊಂದಿಗೆ ಈ ಟ್ಯಾರಿಫಿನ ಒಪ್ಪಂದವಾಗುವ ಸಾಧ್ಯತೆ ಇದೆ. ವ್ಯಾಪಾರ ಒಪ್ಪಂದ ಅಮೇರಿಕ ಜೊತೆಗಾಗುವಂತಹದ್ದು ನಿಚ್ಚಳವಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದ್ರೆ ಅಭಿವೃದ್ಧಿ ಇನ್ನು ಮೂರನೇ ಮತ್ತು ನಾಲ್ಕನೇ ತ್ರೈಮಾಸಿಕದಲ್ಲಿ ಈ ಮಟ್ಟಕ್ಕೆ ಬರಲಿಕ್ಕಿಲ್ಲ. ಆದರೂ ಸಹ ವಾರ್ಷಿಕ GDP ಅಭಿವೃದ್ಧಿ ಖಂಡಿತ 7%ಕ್ಕಿಂತ ಜಾಸ್ತಿ ಇರುತ್ತೆ. ಈ ವರ್ಷದ ಆರಂಭದ ವೇಳೆಗೆ 2025-26ರ ಆರಂಭದ ವೇಳೆಗೆ ಭಾರತದ ಅಭಿವೃದ್ಧಿ 6% ಇದ್ದೇ ಇರುತ್ತೆ, ಹೆಚ್ಚು ಅಂದರೆ 6.5% ಹೋಗುತ್ತೆ ಅಂತ ಯೋಚನೆ ಮಾಡಿದರು. ಯಾವಾಗ ಆಗಸ್ಟ್ನಲ್ಲಿ ಟ್ರಂಪ್ ಟ್ಯಾರಿಫ್ ಜಾರಿಗೆ ಬಂತೋ ಆವಾಗ ಎಲ್ಲ ವಿಶ್ಲೇಷಕರೂ ಸಹ ಭಾರತದ ಅಭಿವೃದ್ಧಿಯ ದರವನ್ನು 6%ಕ್ಕಿಂತ ಕಡಿಮೆ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಈಗ 8.2% ಅಭಿವೃದ್ಧಿ ಬಂದಿದೆ. ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಭಾರತದ ಅಭಿವೃದ್ಧಿಯ ದರ ಈ ವರ್ಷ ವಾರ್ಷಿಕವಾಗಿ ಹೇಳೋದಾದರೆ 7%ಕ್ಕಿಂತ ಜಾಸ್ತಿ ಇರುತ್ತೆ. ಸ್ನೇಹಿತರೆ, 2047ರ ವೇಳೆಗೆ, ಅಂದರೆ ಭಾರತ ತನ್ನ ಸ್ವಾತಂತ್ರ್ಯದ ಶತಮಾನೋತ್ಸವವನ್ನು ಆಚರಿಸುವ ವೇಳೆಗೆ ದೇಶವನ್ನು ಎಲ್ಲರ ಅಭಿವೃದ್ಧಿಯನ್ನು ಒಳಗೊಂಡ ಇನ್ಕ್ಲೂಸಿವ್ ಗ್ರೋತ್ ಅಂತ ಕರಿತೀವಿ, ಎಲ್ಲರ ಅಭಿವೃದ್ಧಿಯನ್ನು ಒಳಗೊಂಡ ವಿಕಸಿತ ಭಾರತವನ್ನಾಗಿಸಬೇಕು ಅನ್ನುವ ಮೋದಿ ಸರ್ಕಾರದ ಹೊಂಗನಸನ್ನು ನನಸು ಮಾಡಲಿಕ್ಕೋಸ್ಕರ ಆ ದೃಷ್ಟಿಯಲ್ಲಿ ಈ 2025-26ರ ಎರಡನೇ ತ್ರೈಮಾಸಿಕದ GDP ದರ ದಾಪುಕಾಲಾಗಿದೆ. ಇದೇ ಸಾಕ್ಷಿ. ಧನ್ಯವಾದಗಳು.